ಹಲೋ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತುಂಬಾ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಲಾಗ್ ಇದು, ಏಕೆಂದರೆ ನೇಚರ್ ಮಧ್ಯೆ ಮಾಡಿರ್ತಕ್ಕಂಥ ಲಾಗು. ಇವತ್ತು ಕೆಲಸಕ್ಕೆ ಅಂತ ಹೋಗಿದ್ದಾಗ ನಾವು ಅಂಗನವಾಡಿ ವಿಸಿಟ್ಗೆ ಹೋಗಿದ್ವಿ. ವಿಸಿಟ್ಗೆ ಹೋಗಿದ್ದಾಗ ಹೆವಿ ಮಳೆ, ಈಗ ಆಲ್ಮೋಸ್ಟು ತ್ರೀ ಡೇಸಿಂದ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೆ ಇದೆ. ನಾವು ಕೂಡ ಮೂರು ದಿನದಿಂದ ಮಳೆನ ನೆನ್ಕೊಂಡೇ ಕೆಲಸ ಮಾಡ್ತಾಯಿದ್ದೀವಿ. ಇವತ್ತು ಅಬ್ಬನ ಸೈಡ್ ಬಂದಿದ್ವಿ. ಇಲ್ಲಂತೂ ಈ ಪರಿಸರ ನೋಡೋದಕ್ಕೆ ಒಂದು ಖುಷಿ ಆಗುತ್ತೆ, ಆ ರೀತಿ ಇರುತ್ತೆ. ಹಾಗಾಗಿ ವಿಡಿಯೋ ಶೂಟ್ ಮಾಡೋಣ ಅಂತ ಅನ್ನಿಸ್ತು. ಈ ಪರಿಸರ ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತೋ ಇಲ್ಲಿ ಹೋಗೋದಕ್ಕೆ ಅಷ್ಟೇ ಕಷ್ಟ ಅಂತ ಅನಿಸುತ್ತೆ. ಅಲ್ಲಿ ಜೀವನ ಮಾಡೋರಿಗೆ ಮಾತ್ರ ಇದು ಚೆಂದ, ಆದರೆ ನಾವು ಹೊಸ್ದಾಗಿ ಹೋಗೋರಿಗೆ ಎಷ್ಟು ಕಷ್ಟ ಅಂತೇಳಿ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಇಂಥ ಕಡೆ ಎಲ್ಲ ವೆಹಿಕಲ್ ಬರೋದೇ ಇಲ್ಲ. ನಾವು ಇಳ್ಕೊಂಡು ಒಂದು ಕಡೆ ಕಾರ್ ನಿಲ್ಲಿಸಿ ಹಾಗೆ ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ, ಅಷ್ಟು ದೂರ ನಾವು ಅಂಗನವಾಡಿವರೆಗೂ ನಡಿಬೇಕಾಗತ್ತೆ. ಈಗ ಪ್ರತಿದಿನ ನಮ್ಮದು ಇದೇ ಕೆಲಸ ಆಗ್ತಾಯಿದೆ. ಕಾಲಿಟ್ಟರೆ ಜಾರುತ್ತೆ, ಎಲ್ಲಿ ಬೀಳ್ತೀವಿ ಅನ್ನೋದೇ ಗೊತ್ತಾಗಲ್ಲ, ಆ ರೀತಿ ಜಾರ್ತಾ ಇರುತ್ತೆ. ಈ ರೀತಿ ಅನುಭವಗಳು ನಮಗೆ ವರ್ಷಕ್ಕೊಂದ್ಸರಿ ಖಂಡಿತವಾಗ್ಲೂ ಆಗುತ್ತೆ. ಯಾಕೆ ಅಂದರೆ ಪ್ರತಿ ವರ್ಷ ನಾವು ಹೋಗ್ತಾನೆ ಇರ್ತೀವಿ ವಿಸಿಟ್ಟು, ಹಾಗೆ ಈ ರೀತಿ ಮಳೆ ಬರ್ತಾನೆ ಇರುತ್ತೆ. ಇದು ಮಲೆನಾಡು ಏರಿಯಾ ಆಗಿರೋದ್ರಿಂದ ಮಳೆ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಕಾಲಿಡಬೇಕಾದ್ರೆ ಹುಷಾರಾಗಿ ಎಲ್ಲಿ ಗಟ್ಟಿ ಇದೆ ನೆಲ ಅಂತೇಳಿ ನೋಡ್ಕೊಂಡು ನೋಡ್ಕೊಂಡು ನಿಧಾನವಾಗಿ ಇಟ್ಕೊಂಡು ಹೋಗಬೇಕು. ಇಲ್ಲಾಂದರೆ ಗ್ಯಾರಂಟಿ ಜಾರು ಬೀಳೋದಂತೂ ಗ್ಯಾರಂಟಿ. ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಅಷ್ಟು ದೂರ ಹೋಗಬೇಕು ನಾವು ಇನ್ನೂ ಕೂಡ. ಸೊ ಹಂಗೆ ಬಂದು ನಾವು ಅಂಗನವಾಡಿ ರೀಚ್ ಆಗಿದ್ದೀವಿ. ಆ್ಯಕ್ಚುಲಿ ಇದು ಎಸ್ಟೇಟ್ ಅಂಗನವಾಡಿ. ಇಲ್ಲಿರ್ತಕ್ಕಂಥ ಮಕ್ಕಳೆಲ್ಲ ಎಸ್ಟೇಟ್ ಅವರೇನೆ. ಅಂದರೆ ಇಲ್ಲಿ ಎಸ್ಟೇಟ್ಗಳಲ್ಲಿ ಅಸ್ಸಾಂ ಮಕ್ಕಳು, ಅಸ್ಸಾಂ ಅವರು ಬಂದಿರ್ತಾರೆ, ಅಸ್ಸಾಂ ಮಕ್ಕಳೇ ಜಾಸ್ತಿ ಇರ್ತಾರೆ. ಇವ್ರಿಗೆ ಯಾರಿಗೂ ಕನ್ನಡ ಬರೋದಿಲ್ಲ, ನಮ್ಗೆ ಯಾರಿಗೂ ಅವ್ರ ಭಾಷೆ ಬರೋದಿಲ್ಲ, ಹಂಗಾಗ್ಬಿಡುತ್ತೆ ನಮ್ಗೆ ಇಲ್ಲಿ ಹೋದರೆ. ಪಾಪ ಅವರೆಷ್ಟು ಎಷ್ಟು ಚೆನ್ನಾಗಿದ್ದಾರೆ ನೋಡಿ, ಆ ಮಕ್ಕಳು ನೋಡಿದರೆ ತುಂಬ ಖುಷಿಯಾಗುತ್ತೆ. ಅವ್ರ ಚೆಕಪ್ ಎಲ್ಲ ಮುಗಿಸ್ಕೊಂಡು ಹಾಗೆ ಅಂಗನವಾಡಿ ಹೊರಗಡೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಬೆಳೆದಿದ್ದಾರೆ ಅಲ್ಲಿ, ಎಷ್ಟು ಚೆನ್ನಾಗಿ ಗಾರ್ಡನಿಂಗ್ ಮಾಡಿದ್ದಾರೆ ಅಂತೇಳಿ ತುಂಬ ಖುಷಿ ಆಯಿತು ಅಲ್ಲಿ ನೋಡಿ. ಮಳೆಗಾಲದಲ್ಲಿ ಈ ರೀತಿ ಗ್ರೀನಾಗಿ ಗ್ರೀನ್ ಆಗಿರುತ್ತೆ, ಅದೇ ಸಮ್ಮರಲ್ಲಿ ಸ್ವಲ್ಪ ಕಡಿಮೆ ಇದು, ಆದರೆ ಇಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಮಳೆಗಾಲದಲ್ಲಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅಲ್ಲಿಂದ ಒಂದು ನರ್ಸರಿಗೆ ವಿಸಿಟ್ ಮಾಡಿದ್ವಿ ಇವತ್ತು. ಆನ್ the way ಬರ್ತಾ ಒಂದೆರಡು ಗಿಡಗಳನ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನರ್ಸರಿಗೆ ಹೋಗಿದ್ವಿ. ನರ್ಸರಿಲಿ ವೆರೈಟೀಸ್ ಆಫ್ ಗಿಡಗಳಿತ್ತು. ಎಲ್ಲ ಗಿಡಗಳಿಗೂ ಒಂದೊಂದು ರೇಟ್ ಫಿಕ್ಸ್ ಮಾಡಿದರು, ರೇಟ್ಸ್ ಎಲ್ಲ ಅದರಲ್ಲೇ ಹಾಕಿದರು ಎಷ್ಟೆಷ್ಟು ಅಂತ ಹೇಳ್ಬಿಟ್ಟು. ನಾವು ಬರೋ ಅಷ್ಟರಲ್ಲಿ ಲಂಚ್ ಟೈಮ್ ಆಗೋಗಿತ್ತು. ಲಂಚ್ ಟೈಮ್ಗೆ ಅಂತೇಳ್ಬಿಟ್ಟು ಒಂದು ಹತ್ತು ನಿಮಿಷ ಸೈಡಿಗೆ ಹಾಕ್ಕೊಂಡಿದ್ವಿ ಗಾಡಿನ. ಅಂಥ ಟೈಮಲ್ಲಿ ಅಲ್ಲೇ ಕಣ್ಣಿಗೆ ಕಾಣಿಸಿದಂಥ ನರ್ಸರಿ, ಹೈವೇ ನರ್ಸರಿ ಅಂತ ಹೇಳ್ಬಿಟ್ಟು ನಾವು ಆನ್ the way ರೋಡಲ್ಲಿ ಹೋಗ್ತಾ ಯಾವಾಗಲೂ ನೋಡ್ಕೊಂಡು ಹೋಗ್ತಾ ಇದ್ವಿ. ಹೈವೇ ನರ್ಸರಿ ಸ್ವಲ್ಪ ದೊಡ್ಡದಿದೆ, ಅಂದರೆ ಅಲ್ಲಿ ಸುತ್ತಮುತ್ತ ತುಂಬ ನರ್ಸರಿಗಳಿದೆ. ಅವೆಲ್ಲದಕ್ಕೂ ಹೋಲಿಸ್ಕೊಂಡ್ರೆ ಈ ನರ್ಸರಿ ಸ್ವಲ್ಪ ದೊಡ್ಡದಾಗಿತ್ತು. ಹಾಗಾಗಿ ಹಾಗೆ ಒಳಗಡೆ ಹೋಗಿ ಬರೋಣ, ಏನು ಗಿಡಗಳಿದೆ ನೋಡೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ.
ಗಿಡಗಳು ಪರವಾಗಿಲ್ಲ, ರೀಸನಬಲ್ ರೇಟ್ ಇದೆ ಅಂತ ಅನ್ನಿಸ್ತು. ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾವು ಹಾಸನ್ ಟು ಸಕಲೇಶ್ಪುರ ಹೋಗಬೇಕಾದ್ರೆ ಆನ್ the ವೇನಲ್ಲಿ ಹೈವೇ ನರ್ಸರಿ ಅಂತ ಹೈವೇನಲ್ಲೇ ಸಿಗುತ್ತೆ. ಹೈವೇನಲ್ಲಿ ಇರೋದಕ್ಕೇ ಹೈವೇ ನರ್ಸರಿ ಅಂತ ಇಟ್ಟಿದ್ದಾರಾ ಏನು ಅಂತೇಳಿ ನನಗೆ ಗೊತ್ತಿಲ್ಲ. ಸೊ ಒಳ್ಳೊಳ್ಳೆ ಗಿಡಗಳಿತ್ತು, ಚೆನ್ನಾಗಿತ್ತು. ಸೊ ನಿಮ್ಗೇನಾದರೂ ಬೇಕು ಅಂತ ಅನಿಸಿದರೆ ನೀವು ಅಲ್ಲಿ ವಿಸಿಟ್ ಮಾಡ್ಬೋದು, ಯಾವ ಗಿಡ ಬೇಕೋ ಅದು ನೋಡ್ಬೋದು, ಅಥವಾ ನೋಡ್ಕೊಂಡು ಬೇಕಾದರೂ ಹಾಗೆ ವಾಪಸ್ ಬರ್ಬೋದು, ಅಥವಾ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಬೋನ್ಸಾಯಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಕ್ಯಾಕ್ಟಸ್ಸು ಅಷ್ಟೇ, ನನಗಂತೂ ಇದು ಎಷ್ಟು ಕ್ಯೂಟಾಗಿ ಪುಟ್ ಪುಟ್ಟದಾಗಿದೆ ನೋಡಿ, ನನಗಂತೂ ತುಂಬಾ ಇಷ್ಟ ಆಗೋಯಿತು ಇದು. ಯಾವುದೇ ಗಿಡಗಳಾಗಲಿ ಮನೆಗೆ ತರೋದಕ್ಕೂ ನಮಗೆ ಸ್ವಂತ ಮನೆ ಅಂತ ಇದ್ದರೆ ಮನೆಯಲ್ಲಿ ಇಟ್ಕೊಳಕ್ಕೆ ಚೆನ್ನಾಗಿರುತ್ತೆ, ನಮ್ಗೆ ಎಲ್ಲಿಗೆ ಬೇಕು ಅಲ್ಲಿಗೆ ಅರೇಂಜ್ ಮಾಡ್ಕೊಳ್ಬೋದು. ಬಟ್ ರೆಂಟೆಡ್ ಹೌಸಿಗೆ ತಂದು ಇಟ್ಟು ಮತ್ತೆ ನಾವು ಮನೆ ಶಿಫ್ಟ್ ಮಾಡ್ಬೇಕಾದ್ರೆ ಇದನ್ನು ತೊಗೊಂಡೋಗ್ಬೇಕಾ ಬಿಡಬೇಕಾ ಅನ್ನೋದೇ ಒಂದು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನಾನು ಯಾವುದೂ ಗಿಡಗಳು ಜಾಸ್ತಿ ತೊಗೊಳ್ಳಿಲ್ಲ. ಆಲ್ರೆಡಿ ಮನೆಯಲ್ಲೇ ಸ್ವಲ್ಪ ಗಿಡಗಳಿತ್ತು, ಅದನ್ನೇ ಮೇಂಟೈನ್ ಮಾಡಿದರೆ ಸಾಕು ಅಂತೇಳಿ ಹಾಗೆ ನೋಡ್ಕೊಂಡು ಬಂದೆ. ನಮ್ಮ ಸ್ಟಾಫ್ಸು ಸ್ವಲ್ಪ ಗಿಡಗಳನ್ನ ತೊಗೊಂಡ್ರು. ಹಾಗೆ ನನಗೆ ಪಾಟು ಮತ್ತು ಅದ್ರದ್ದು ಪ್ಲೇಟ್ಸ್ ಎಲ್ಲ ಬೇಕಾಗಿತ್ತು, ಮನೆಯಲ್ಲಿ ಆಲ್ರೆಡಿ ಇತ್ತಲ್ಲ ಅದಕ್ಕೆ ಅದನ್ನು ನಾನು ಸ್ವಲ್ಪ ತೊಗೊಂಡೆ. ಇದ್ರದ್ದು ಎಲ್ಲ ಗಿಡಗಳದ್ದು ರೇಟ್ಸು ಮತ್ತು ಕಂಪ್ಲೀಟ್ ಡೀಟೇಲಾಗಿ ನಿಮ್ಗೆ ಏನಾದರೂ ಯಾವ್ಯಾವ ಗಿಡ ಇದೆ ಅಂತ ಡೀಟೇಲ್ಸ್ ಎಲ್ಲ ಬೇಕು ಅಂತ ಅನ್ಸುತ್ತೆ ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಬೇಕಾದರೆ ಇನ್ನೊಮ್ಮೆ ಹೋಗಿ ಅದು ರೇಟ್ಸ್ ಎಲ್ಲ ತಿಳ್ಕೊಂಡು ಅದು ಯಾವ್ಯಾವ ಗಿಡಗಳಿದೆ ಅಂತೇಳ್ಬಿಟ್ಟು ಇನ್ನೊಂದು ಕ್ಲಿಯರಾಗಿ ತುಂಬ ಒಂದು ದೊಡ್ಡ ವಿಡಿಯೋನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ಕಮೆಂಟ್ ಹಾಕಿದರೆ ಹೋಗಿ ಮಾಡ್ತೀನಿ. ಎಷ್ಟೊಂದು ಜನ ಟೆರೆಸ್ ಗಾರ್ಡನ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಅಂಥವ್ರಿಗೆ ಇಂಥ ಕಡೆ ಬಂದ್ಬಿಟ್ಟು ಸ್ವಲ್ಪ ಸುಮಾರಾಗಿ ಗಿಡಗಳು ಸಿಗುತ್ತೆ. ತರಕಾರಿದಾಗಿರ್ಬೋದು, ಫ್ರೂಟ್ಸ್ದಾಗಿರ್ಬೋದು, ಅಥವಾ ಏನದು ಶೋಗಾಗಿರ್ಬೋದು, ಇನ್ನು ಇಂಡೋರ್ ಪ್ಲ್ಯಾಂಟ್ಸ್ ಆಗಿರ್ಬೋದು, ಎಲ್ಲದೂ ಕೂಡ ಸಿಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಆಂಥೋರಿಯಂ ಕೂಡ ಇದೆ. ಇದು ಸೈಜ್ ಮೇಲೆ ರೇಟ್ನ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಕಡಿಮೆ ಸೈಜ್ ಇರೋದಕ್ಕೆ ಕಡಿಮೆ, ಜಾಸ್ತಿ ಸೈಜ್ ಇರೋದಕ್ಕೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಮೌಂಟು ಇಲ್ಲಿ. ಈ ರೀತಿ ಗ್ರೀನರಿ ಮಧ್ಯ ಹೋಗಿ ಕೆಲಸ ಮಾಡೋದಾಗಿರ್ಬೋದು ಅಥವಾ ನೋಡೋದಾಗಿರ್ಬೋದು, ಕಣ್ಣಿಗೊಂದು ಹಬ್ಬ ಅಂತಲೇ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ವಿಸಿಟ್ ಮಾಡಿ, ನಿಮ್ಮ ಅಕ್ಕಪಕ್ಕದಲ್ಲೇ ನರ್ಸರಿಗಳಿರುತ್ತೆ, ಹೋಗಿ ಬನ್ನಿ. ಈ ರೀತಿ ನಿಮ್ಗೆ ಇಷ್ಟ ಆದರೆ ಗಿಡಗಳನ್ನ ತಗೊಂಡು ಬನ್ನಿ. ಏಕೆಂದರೆ ಗಿಡ ಬೆಳೆಸೋದ್ರಲ್ಲಿ ಎಷ್ಟು ಖುಷಿ ಇರುತ್ತೆ ಅಂತ ನನಗೆ ಗೊತ್ತು. ನಾನು ಕೂಡ ಒಂದು ಸ್ವಲ್ಪ ಬೆಳೆಸಿದ್ದೆ, ಅದು ಹೋಯ್ತು. ಮತ್ತು ಅದು ಹೋದ್ಮೇಲೆ ನಾನು ಯಾವ ಗಿಡನೂ ತಗೊಳಕ್ಕೆ ಹೋಗಿಲ್ಲ. ಬೋನ್ಸಾಯಿಗಳೆಲ್ಲ ತುಂಬಾ ಚೆನ್ನಾಗಿತ್ತು. ಅಲ್ಲಿ ನೋಡ್ತಾ ಇರ್ಬೋದು ನೀವು, ರೇಟ್ಸ್ ಅದ್ರ ಮೇಲೆ ಬರೆದಿದ್ದಾರೆ ಫಿಫ್ಟಿ ತೌಸಂಡು ಈ ಬೋನ್ಸಾಯಿಗೆ. ನನಗೂ ಕೂಡ ಅಷ್ಟೇ, ಮನೆಯಲ್ಲಿ ಗಾರ್ಡನಿಂಗ್ ಮಾಡಬೇಕು, ಅಲ್ಲಿ ಮನೆಗೆ ಏನೇನು ತರಕಾರಿಗಳು ಬೇಕೋ ಅದನ್ನು ಗಾರ್ಡನಿಂಗಲ್ಲೇ ಬೆಳಿಬೇಕು, ಅದರಲ್ಲೂ ಪಾಟಲ್ಲಿ ಬೆಳಿಬೇಕು, ಆ ಥರದ್ದೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಜಾಗ ಇರಬೇಕು ಅದನ್ನೆಲ್ಲ ಬೆಳೆಯೋದಕ್ಕೆ, ಅಥವಾ ಟೆರೇಸ್ ಇರಬೇಕು. ಆ ರೀತಿ ಎಷ್ಟು ಜನಕ್ಕೂ ಆಸೆ ಇರುತ್ತೆ. ನಾವು ಬೆಳೆದಿದ್ದ ತರಕಾರಿನ ಆರ್ಗ್ಯಾನಿಕ್ಕಾಗಿ ಬೆಳ್ಕೊಂಡು ಅದರಲ್ಲೇ ಅಡುಗೆ ಮಾಡೋದಾಗಿರ್ಬೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಎಷ್ಟು ಜನಕ್ಕೆ ಆ ರೀತಿ ಇಷ್ಟ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಎಷ್ಟು ದೊಡ್ಡ ದೊಡ್ಡ ಬೋನ್ಸಾಯಿಗಳಿದೆ ನೋಡಿ. ನನಗಂತೂ ಬೋನ್ಸಾಯಿ ಅಂದರೆ ತುಂಬಾ ಇಷ್ಟ. ಇನ್ನೂ ವೆರೈಟೀಸ್ ಆಫ್ ಗಿಡಗಳು ಸಿಗುತ್ತೆ ಬೋನ್ಸಾಯಿಯಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ಪೈನಾಪಲ್ ಕೂಡ ಇದೆ. ಆ ಪೈನಾಪಲ್ ಆಲ್ರೆಡಿ ಅದು ಹಣ್ಣಾಗಿದೆ. ಎಷ್ಟು ಪುಟ್ಟ ಗಿಡ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತೇಳಿ ತಕ್ಕ ಸಖತ್ತು ಖುಷಿ ಆಯಿತು ನನಗೆ. ಈ ನರ್ಸರಿ ಒಳಗಡೆನೂ ಅಷ್ಟೇ ಕಾಲಿಡೋಕ್ಕಾಗ್ತಾ ಇರಲಿಲ್ಲ, ಜಾರ್ತಾ ಇತ್ತು, ತುಂಬಾ ಜಾರ್ತಾ ಇತ್ತು. ಇಲ್ಲೂ ಕೂಡ ಹುಷಾರಾಗಿ ಕಾಲಿಟ್ಕೊಂಡು ನಾವು ಮುಂದೆ ಹೋಗಬೇಕಾಗಿತ್ತು. ಅಷ್ಟು ಮಳೆ ಅಂದರೆ ಮಲೆನಾಡಲ್ವಾ, ಮಲೆನಾಡಲ್ಲಿ ಯಾವಾಗಲೂ ಮಳೆ ಹಿಡ್ಕೊಂಡಿರುತ್ತೆ. ಮತ್ತು ಇದು ನೋಡ್ತಾ ಇರ್ಬೋದು ದಾಸವಾಳ. ಹತ್ತಿರದಿಂದ ಹೋಗಿ ನೋಡಿದ್ರೆ ಅದು ರೋಸ್ ರೀತಿ ಕಾಣುತ್ತೆ, ದೂರದಿಂದ ದಾಸವಾಳ ಅಂತ ಅನಿಸುತ್ತೆ. ಏನೋ ಡಿಫ್ರೆಂಟ್ ವೆರೈಟಿ ಥರ ಇತ್ತು ಇದು. ನೀವು ನೋಡಿ ಹತ್ರದಿಂದ ತೋರಿಸ್ತಾ ಇದ್ದೀನಿ ಅದಕ್ಕೇನೆ. ಈ ರೀತಿ ಒಂದೊಂದು ಗಿಡಗಳನ್ನ ನಾವು ಮನೆ ಹತ್ರ ಹಾಕ್ಕೊಳ್ಳೋದಕ್ಕೆ, ಪೂಜೆಗೆಲ್ಲ ನಮಗೆ ಹೂಗಳು ಸಿಗುತ್ತೆ. ಈ ಥರದ್ದೆಲ್ಲ ಚೆನ್ನಾಗಿರುತ್ತೆ ಹಾಕಲಿಕ್ಕೆ. ನೋಡಿ ಇದು ಕೂಡ ದಾಸವಾಳ, ಕಲರ್ ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬ ಚೆನ್ನಾಗಿತ್ತು ಇದಂತೂ. ಈ ವಿಡಿಯೋ ನೋಡ್ತಿರೋರಲ್ಲಿ ನೀವು ಯಾರು ಗಾರ್ಡನಿಂಗ್ ಮಾಡಿದ್ಯಾ ಮಾಡಿದ್ದೀರಾ ಅಥವಾ ಟೆರೆಸ್ ಗಾರ್ಡನ್ ಮಾಡಿದ್ದೀರಾ, ಅವ್ರು ಯಾರಾದರೂ ಇದ್ದರೆ ನಿಮ್ಮ ಹತ್ರ ಫೋಟೋ ಇದ್ದರೆ ಕಮೆಂಟಲ್ಲಿ ಫೋಟೋವನ್ನು ಕೂಡ ಶೇರ್ ಮಾಡಿ. ನನಗೆ ತುಂಬ ಇಷ್ಟ ಆಗುತ್ತೆ ನೋಡೋದಕ್ಕೆ. ಎಷ್ಟು ವೆರೈಟೀಸ್ ಆಫ್ ಗಿಡಗಳನ್ನ ನೀವು ಬೆಳೆಸಿದ್ದೀರಾ ಅಂತೇಳಿ ನಾನು ಕೂಡ ನೋಡ್ತೀನಿ. ನನಗಂತೂ ಈ ಪ್ಲೇಸ್ಗೆ ಹೋಗಿದ್ದು ತುಂಬಾ ಇಷ್ಟ ಆಯಿತು. ಪ್ರತಿದಿನ ಅಲ್ಲೇ ಓಡಾಡ್ತಾ ಇರ್ತೀವಿ, ಅದ್ರ ಮುಂದೆನೇ ಇರ್ತೀವಿ, ಆದರೂ ಕೂಡ ನಾವು ಆ ಕಡೆ ಕಣ್ಣಾಯಿಸಿರಲ್ಲ. ಒಂದಿನ ಎಷ್ಟು ದಿನದಿಂದ ನೋಡ್ತಾ ಇದ್ದೀವಿ, ಇವತ್ತು ನಮಗೆ ಅಲ್ಲಿ ಹೋಗೋ ಅಂಥ ಒಂದು ಟೈಮ್ ಸಿಕ್ತು, ಅಲ್ಲಿ ನೋಡೋ ಅಂಥ ಒಂದು ಭಾಗ್ಯ ಸಿಕ್ತು ಅಂತಲೇ ಅಂದ್ಕೊಳ್ತೀನಿ. ಗ್ರೀನರಿ ಅಂದರೆ ಎಲ್ಲರಿಗೂ ಕಣ್ಣಿಗೆ ಹಬ್ಬನೇ ಅಲ್ವಾ. ಮತ್ತು ಇಲ್ಲೇನು ಅಂತ ಅಂದರೆ ಪಾಟ್ಸ್ ಎಲ್ಲ ಇಲ್ಲೇ ಸಿಗುತ್ತೆ. ಹಾಗೆ ಇದಕ್ಕೆ ಬೇಕಾ ಪಾಟಿಗೆ ಬೇಕಾಗಿರ್ತಕ್ಕಂಥ ಮಣ್ಣು ಕೂಡ ಇಲ್ಲೇ ಸಿಗುತ್ತೆ. ಆ ನಮಗೆ ಬರೀ ಮಣ್ಣು ತಂದ್ಬಿಟ್ಟು ಹೇಗೆ ಹಾಕೋದು ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋದಾದರೆ ಇಲ್ಲೇನು ಅಂತ ಅಂದರೆ ಮಣ್ಣಿಗೆ ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ಕೆ ಜಿಗಿಷ್ಟು ಅಂತೇಳಿ ಬ್ಯಾಗ್ ಇರುತ್ತೆ. ಈಗ ಐದು ಕೆ ಜಿ ಹತ್ತು ಕೆ ಜಿ ಪ್ಯಾಕ್ಸು ಈ ರೀತಿ ಇಲ್ಲೆಲ್ಲ ಇಟ್ಕೊಂಡಿದ್ರು, ನಾನು ನೋಡಿದೆ. ಅದನ್ನು ನಾವು ಬೇಕಾದರೆ ಒಂದೊಂದು ಬ್ಯಾಗ್ ತಗೊಂಡೋಗಿ ಅದನ್ನು ನಾವು ಡೈರೆಕ್ಟ್ ಪಾಟಲ್ಲಿ ಹಾಕ್ಕೊಂಡು ಈ ಗಿಡಗಳನ್ನ ಹಾಕಿದರೆ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಹೈಬ್ರಿಡ್ ಸೀಬೆ ಹಣ್ಣು. ಹಾಗಾಗಿ ಚಿಕ್ಕ ಚಿಕ್ಕ ಗಿಡದಲ್ಲೇ ಸೀಬೆ ಹಣ್ಣು, ನಿಂಬೆ ಹಣ್ಣಾಗಿರ್ಬೋದು ಎಲ್ಲವುದು ಬಿಡ್ತಾ ಹೋಗುತ್ತೆ. ಇದನ್ನು ನಾವು ಪಾಟಲ್ಲಿ ಬೆಳೆಸ್ಕೊಂಡು ಇಟ್ಕೋಬೋದು. ಟೆರೇಸಲ್ಲಾಗಿರ್ಬೋದು, ಬಾಲ್ಕನಿಲಾಗಿರ್ಬೋದು, ಎಲ್ಲಾದರೂ ಕಡೆ ಮನೆಯಲ್ಲೇ ಇಟ್ಕೊಂಡು ಬೆಳೆಸ್ಕೊಳ್ಬೋದು. ಮನೆ ಮುಂದೆ ಜಾಗ ಇಲ್ಲ ಅಂತ ಅಂದ್ರೂ ಈ ಥರದ್ದೊಂದು ಗಿಡಗಳನ್ನ ನಾವು ಬೆಳೆಸೋ ಹವ್ಯಾಸ ಇಟ್ಕೊಂಡ್ರೆ ಎಲ್ಲಿ ಬೇಕಾದರೂ ಬೆಳೆಸ್ಬೋದು. ಹಾಗೆ ಈ ಕಡೆ ಪಾಟ್ಸ್ ಎಲ್ಲ ಇಟ್ಕೊಂಡಿದ್ರಲ್ಲ, ಆ ಸೆಕ್ಷನಿಗೆ ಬಂದ್ವಿ ಒಂದೆರಡು ಪಾಟ್ಗಳು ತೊಗೊಳ್ಳೋಣ ಅಂತೇಳಿ. ಇಲ್ಲೂ ಅಷ್ಟೇ ಪಾಟ್ಗಳೆಲ್ಲ ತುಂಬ ವೆರೈಟೀಸ್ ಇತ್ತು. ಎಷ್ಟು ಕ್ವಾಲಿಟಿ ಅಂತೂ ತುಂಬ ಇಷ್ಟ ಆಯಿತು ನನಗೆ. ಯಾಕೆ ಅಂದರೆ ನಾನಿಲ್ಲಿ ಹೊರ್ಗಡೆ ಶಾಪ್ಗಳಲ್ಲಿ ನೋಡಿದ್ದೀನಿ, ಇಷ್ಟು ಕ್ವಾಲಿಟಿ ಇರೋದೇ ಇಲ್ಲ. ರೇಟ್ ಮಾತ್ರ ಇಲ್ಲಿ ಏನು ಹೇಳಿದ್ರು ಅದಕ್ಕಿಂತ ಡಬಲ್ಲೇ ಇರುತ್ತೆ. ಇಲ್ಲಿ ಫಾರ್ಟಿ ರುಪೀಸ್ ಇದ್ದರೆ ಅಲ್ಲಿ ಏಯ್ಟಿ ರುಪೀಸ್ ಇರುತ್ತೆ. ಕ್ವಾಲಿಟಿ ಮಾತ್ರ ಇಲ್ಲಿ ತುಂಬಾ ಚೆನ್ನಾಗಿತ್ತು. ಎಲ್ಲಿ ನರ್ಸರಿಲಿ ಗಿಡಗಳು ತಗೋತೀರೋ ಅಲ್ಲೇ ಪಾಟ್ನು ಪರ್ಚೇಸ್ ಮಾಡಿ, ಯಾಕೆಂದರೆ ಅವ್ರು ತುಂಬ ಚೆನ್ನಾಗಿರೋದು ತಂದಿರ್ತಾರೆ. ತುಂಬ ಡಿಸೈನ್ಸ್ ಇತ್ತು ಪಾಟ್ಗಳಲ್ಲೂ. ಇಂಡೋರ್ ಪ್ಲ್ಯಾಂಟ್ಸ್ಗಾಗಿರ್ಬೋದು, ಔಟ್ಡೋರ್ಗಾಗಿರ್ಬೋದು, ಅಥವಾ ನೀವೇನಾದರೂ ಸೊಪ್ಪಿಂದು ಮಡಿಯೆಲ್ಲ ಮಾಡ್ತಾರಲ್ವ, ಸೀಡ್ಸ್ ಎಲ್ಲ ಹಾಕಿ ಅದಕ್ಕಾಗಿರ್ಬೋದು. ನೋಡಿ ಈ ಥರದ್ದು ನಾನು ಈಗೇನು ತೋರಿಸ್ತಾ ಇದ್ದೀನಿ ಅದು ಆ ರೀತಿ ಮಾಡಲಿಕ್ಕೆಲ್ಲ ಚೆನ್ನಾಗಿರುತ್ತೆ. ಮತ್ತು ಇದು ಈ ಥರ ಪಾಟ್ಸ್ ಎಲ್ಲ ಇಂಡೋರಿಗೆ ಚೆನ್ನಾಗಿರುತ್ತೆ. ಈ ಥರ ಪಾಟ್ಸ್ ಎಲ್ಲ ಡಬಲ್ ಬರುತ್ತೆ ನೋಡಿ, ಒಳಗಡೆ ಹಿಂಗಿಟ್ಟು ಮೇಲ್ಗಡೆ ಆ ರೀತಿ ಇಡಬೇಕಾಗತ್ತೆ. ಅದಕ್ಕೆ ಡೈರೆಕ್ಟ್ ನಾವು ಮಣ್ಣಾಕಿ ಇಡೋಕ್ಕಾಗೋದಿಲ್ಲ ಈ ರೀತಿ ಪಾಟ್ಸ್ಗೆಲ್ಲ. ನಾನಿಲ್ಲಿ ಯಾವುದೇ ರೀತಿ ಪ್ರಮೋಷನ್ ಮಾಡ್ತಾ ಇಲ್ಲ. ನನಗೆ ಇಲ್ಲಿ ತುಂಬ ಇಷ್ಟ ಆಗೋಯ್ತು ಈ ನರ್ಸರಿ, ಹಾಗಾಗಿ ನಾನೇ ಇಷ್ಟಪಟ್ಟು ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡೋದಂತೂ ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you.